ಅಂದ್ರೆ ಸಿಗೋಲ್ದು. ಏನು ಮಾಡೋಣ? ಡೀಲ್ ಮಾಡೋಣ ಮಾಡೋಣಂತ. ಯಾರಿಲ್ಲ, ಇದು ಇಪ್ಪತ್ತು ವರ್ಷ ಗಾಡಿ ಕಡೆ ಹೋಗೋಣ ತಡಿ. ಅವ್ನ ಕಡೆ ನಡೀತ. ಹಾಡ ಇನ್ನಾದ್ರೂ ಮಕ್ಕೋಣ ನಡಿಯೋ. ಎಬ್ಸನ್ ತಡಿ. ಲೇ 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 ಬಾಡನ್ಕೆ ಹೇಳ.
ಓಯ್ ಯಾವಲಿವ? ಏ ಬಾಡಿಗೆ ಬಾಡಿಗೆ ಬಂದಾರ, ಬರ್ರಿ ಬರ್ರಿ, ಬಾಡಿಗೆ ಬರ್ರಿ ಬರ್ರಿ, ಪಟ ಪಟ ಬರ್ರಿ.
ದೋಸ್ತ ಹೇಳ ಲೇ.
ದೋಸ್ತ ಇವನು ಬಡ್ಡಿ ಬಗ ಹೋಸತೆ ಡೀಲಿಂಗ್ ಮಾಡೋ ಮನ್ಯಾಗ ಹೋಗ್ಲಿ ಹೋಗ್ಲಿ ಅತ್ತಕ್ಕೆ ನಡೆ. ಬಾಡ್ಯಾದಕ್ಕೆ ಡೀಲ್ ಮಾಡಕ್ ಬರ್ತಾನಂತ ಇವ್.
ಒಂದ್ ಡೀಲ್ ಮಾಡ್ಬೇಕಂದ್ಲೇ, ಹಂಗ್ಯಾಕ್ ಮಾಡತ್ತಿ? ಪ್ಲೀಸ್ ಪ್ಲೀಸ್ ಲೇ.
ಡೀಲ ತಮ್ಮ, ನಾ ನಿನ್ನತ್ತು ಡೀಲ್ ಮಾಡೋಂಗಿಲ್ಲ. ಆತ ಅವಾಗ ಒಂದ್ಸತಿ ರಾಡ್ ಇರ್ತಿತ್ತು ತೊಗೊಂಬರಕಂತ ಅಂತಿ. ಹಾ, ಡೀಲ್ ಮಾಡ ನೀನು ಇದು ಬಂದಿತ್ತ ತಲೆಗೆ ಹಾಕ್ತೀಯ ನೀನ್. ನಡೆ ಮನೆ ನಡೆ. ಕೆಲಸ ಇಲ್ಲ ಬಗಸಿಲ್ಲ ಇವು ಕೊಟ್ಟು ಬರೀ ಡೀಲ್ ಡೀಲ್. ನಡೆ ಮನೆ ಕಡೆ.
ರೋ ಪಾರ್ಟ್ನರ್ಶಿಪ್ ಮಾಡ ಆಗೋಣ ಅಂದ್ರ ಬ್ಯಾಡಣ ಅಂತ ಹೇಳಿ ಆಗೋಂತು.
ಓ ಅಣ್ಣ ಅಣ್ಣ, ನಿಮ್ದಲ್ಲ ಗಾಡಿ ಅಣ್ಣ ಇದು? ನಿಮ್ದ ತಗೋಣ ಗಾಡಿ ತಗೋಣ, ಚಾವಿಗೆ ಕೊಡ್ಬಿಡ ಅಣ್ಣ. ನಡ್ಲಿ ಗಾಡಿ ಬಿಟ್ಟು ತಲಗಲೆ ಬಾಡಿಗೆ ಆಗಲ್ಲ ಅಂತ ನಾ ಸಾಕುಂತ್ರಲ್ಲ, ನಡೆ ತಲಗಲೆ ಮಾಡ ಅನ್ಕೆ.
ಪಾರ್ಟ್ನರ್ಶಿಪ್ ಆಗೋಣ ತೋರು ಸ್ಟಾರ್ಟ್.
ಅವಾಗಿಂದ ಪಾರ್ಟ್ನರ್ಶಿಪ್ ಪಾರ್ಟ್ನರ್ಶಿಪ್ ಆಗೋಣ ಏನ್ ಡೀಲ್ ಮಾಡ್ತಿಲ್ಲ ಅಂತ ನೀ? ಏನ್ ಬೆಂಗ್ಳೂರು ಅಂಡರ್ ಡಾನ್ ಏನ್ ನೀ? ಹಾ, ನಿಂದ ನಿನ್ ಹಿಂದ್ ಬಂದು ನಾವು ನಿನ್ ಕೈ ಚಾಚಿ ಅಣ್ಣ ಡೀಲರ್ಶಿಪ್ ಕರ್ಕೋಣ ಅಂತ ಅನ್ನಕ. ಹಾ, ನೀ ಏನ್ ದೊಡ್ಡ ಅಂಡರ್ ಡಾನ್ ಇಲ್ಲೇ?
ನೀನು ಕೈ ಮುಗಿದ ಬಾ ಬಾ ಬರ್ತೇನೋ ಅಣ್ಣ ಅನ್ನತೇನ ನಾನಾ ಕರತ ನಿನ್ನ.
ಏನ್ಲೇ ಬಾನ ಬೇಕಾ ಮತ್ತೆ? ನಾವಂದ್ರ ಏನ್ ಮಾಡಿ ಇಪ್ಪತ್ತು ಸಾವಿರ ರೂಪಾಯಿ ಗಾಡಿ ತೊಗೊಂಡಾನಿ, ಇಪ್ಪತ್ತು ವರ್ಷ ಆತ್ ಗಾಡಿ ಇಟ್ನ. ಹವಾ ಹವಾ ನೋಡಿದಿಲ್ಲ, ಬಾ ಅನ್ನ ಬೇಕ ನೀ ಯಾರ್ಲೆ?
ಇವ್ ಮಾತಿಗೆಲ್ಲ ಸಿಟ್ಟು ಬರತೈತಪ್ಪ. ಇರ್ಲಿ ಇರ್ಲಿ, ನನ್ನ ಕಡೆ ನಂಕಿನ್ನ ದೊಡ್ಡ ಹಾಕನ ಇರ್ಲಿ.
ಏನ್ಲೇ ಅದ ಮನ್ಸೊಳಗ ಗುನು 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 ಬಾಳ ಆತಲ್ ನಿಂದ, ಏನದ?
ಹೇಳ ಅಣ್ಣ, ನೀ ಡೀಲಿಂಗ್ ಹೋ ಅಂದ್ರೆ ಸಾಕು ನಂಗೆ. ಏನಾದ್ರು ಡೀಲಿಂಗ್ ಮಾಡೋಣಂತ.
ಹಾ, ನೀ ಡೀಲಿಂಗ್ ಮಾಡ್ತೇನಂತ ಯಾವ ಒಂದಲ್ಲೇ? ಕಾಮಿಡಿ ಲೇ ತಮ್ಮ, ನಾ ಅಂದಿದ್ದೆ.
ಕಾಮಿಡಿಯಾ?
ಕಾಮಿಡಿ ಏನಂತ ಎಷ್ಟಂತ ಕೇಳ್ತಿಯಲ್ಲ, ಖುಷಿ ಆಗ ಒಂದ್ ಸ್ವಲ್ಪ ಕಾಮಿಡಿ ಲೇ.
ಹಂಗಾರೆ ಒಂದು ಸ್ಟಾಪ್ ಹತ್ತಂತ.
ಏ ಬಾಡನ್ಕೆ, ನನ್ನ ಗಾಡಿ ಐತ್ಲೇ, ಕುಂದರ್ಲೆ ತವಾಗ.
ಆತೋರು ಕುಂದಿರ್ತೀನಿ.
ಇದೇನು ಇಪ್ ಈ ಈ ವರ್ಷದ ಇದು ಇಪ್ಪತ್ತು ವರ್ಷ ಆತು ನೀ ತೊಗೊಂಡು ಈ ಗಾಡಿ, ಹಂಗ ಹೊಲಕ್ಕೆ ಹೋಗೈತಿ.
ಯಾಕ್ಲೆ ಡಕ್ಕೆ ಹಾಕೊಳ್ಳ ನಾಕ ನನ್ನ ಗಾಡಿ ಇದೆ, ಡಕ್ಕೆ ಕೊಡ್ಬ ನನ್ನ ಗಾಡಿ ಎಲ್ಲ ಮಾತಾಡೋದಂದ್ರೆ ಬಾ ಡೀಲ್ ಮಾಡೋಣ. ಇಲ್ಲಿ ತಗೋ.
ಇನ್ನೂ ಮಟ್ಟ ಒಂದು ಬಾಡಿಗೆ ಬಂದಲ್ಲ ಕುಂತ್ರ ಹಂಗ್ಯಾಕೆ ಮಾಡ್ತಿರು?
ಏ ಇನ್ನು ಮಾಡೋಣ, ಇದು ಬಂದಿಲ್ಲ ಗಿರಾಕಿ, ಕುಂತ್ ಬಿಡು, ಚಾಪಿಗೆ ಬಿತ್ತಾರ ನೀನು, ಹಸ್ಕೊಂಡ್ ನೋಡ್ಕೊಂಡ್ಬಿಡು. ಬಾಲೇಪ್ಪ, ಇದು ಭಾಳ ಕೆತ್ತಲ್ಲ.
ಬನ್ನ ಬನ್ನ, ಹಂಗ್ಯಾಕೆ ಮಾಡ್ತಿರು?
ಹಿಂಗಿರ್ಬೇಕ ಸೈಡ್ ಇರ. ಹೋಗುಮ ಬಟ್ ಬಟ್.
ಬಾರು ನಮ್ಮ ಅಡ್ಡಕ್ಕೆ ಹೋಗೋಣ.
ಯಾವ್ರಾಗೈತ್ಲೆ ನಿಮ್ಮ ಅಡ್ಡ? ಹಾ,
ಇಲ್ಲ ಲೋಕಲ್ ಹುಬ್ಳಿ ಐತಿ.
ಇಲ್ಲೇ ಲೋಕಲ್ ಹುಬ್ಳಿ. ಅಲ್ಲಿ ಪೊಲೀಸ್ ಇರ್ತಾರಲ್ಲಿ ದೋಸ್ತ.
ಅದ್ರಾಕ ಹೋಗ್ಬಿಡು, ನನ್ನ ಕಡೆ ಗಣ್ಣ ಐತಿ, ಅದ್ರ ಸಂಬಂಧ ತಂದೆ ನಾ ಎಮರ್ಜೆನ್ಸಿ ಅಂತೇಳಿ. ಟಾಟ್
ಪೂರ್ತಿ ಇದು ಐತಿಲ್ಲ, ಏನೋ ಪೂರ್ತಿ ಹಾಕೊಂಡಿಲ್ಲ ಅವನ್ನೆಲ್ಲ.
ಲೋಡಿಂಗ್ ಅನ್ನು ಪೂರ್ತಿ
ಹಾ ಆತು, ಲೋಡಿಂಗ್ ಅದ ಗೊತ್ತಿಲ್ಲಪ್ಪ ನಮಗೂ. ನಿಮಗ ನಾವು ಡೀಲ್ ಮಾಡೋಂಗಿಲ್ಲ, ಗನ್ ಗಿನ್ ಟಕ್ ಟಕ್ ಹಾಕೊಂಡೆ ಬಾ ಪಡ ಪಡ ಬಾ. ಲೋಡಿಂಗ್ ಅಂತ ಪಾಡಿಂಗ್ ಅಂತ ಪಡ ಪಡ ಬಾಲೆ ಬಾಡಂಗೆ.
ಬಂದೆ ತಡ್ರಿ ಅಣ್ಣಾಜಿ.
ಅಂತಂದು
ಹುಬ್ಳಿನೂ ಭಾಳ ಕೆಟ್ಟ ದೂರ ಆಕೈತಿ, ಇದನ್ನ ಸಮೀಪ.
ನಂಗೆ ಜಗ ಯಾಕ ಸರಿ ಕಾಣ್
ಹಂಗ ಸೇಫ್ಟಿ ಗನ್ ತೊಗೊಂಡ್ಬಿಡು ನೀ. ನಾ ಕಾಲ್ ತೊಗೊಂತೇನೆ, ಕಾಲ್ ತೊಗೊಂಡು ಯಾರು ಬಂದಂದ್ರೆ ಹೆಟ್ ಬಿಡ್ತೇನೆ.
ತಡಿ ತಡಿ,
ಹ್ಞೂ ಲೋಡಿಂಗ್ ಐತು,
ನಂಬಿಕೆ ಇರ್ಬೇಕು ಅಣ್ಣ ನಮಗೂ. ಚಲೋ ಗಣತಿದಂದ್ರು
ಕೈಯಾಗ ಹಿಡ್ಕೋರು, ಮತ್ತೆ ಯಾರು ಬಂದ ತೆಗ್ಯಾಕ ಲೇಟ್ ಆಗಿ ಸತ್ತ ಹೋಗ್ತೀನಿ ನೋಡು.
ನಿನ್ ಜೊತೆ ಬಂದಿದ್ ತಪ್ಪಾತಮ್ಮ, ನಾ ಸತ್ತ ಹೋಗಂತೇನೆ.
ಏ ಇಲ್ಲ ಅಣ್ಣ, ಇಲ್ಲ ಅಣ್ಣ.
ಹಾ ಸೀದಾ ಮಾತಾಡ್ತೀನಿ.
ಹಾಂ ಸೇವೆ ಮಾಡ್ತಾರೆ. ಕಾಲ್ ತೊಗೊಂಡು
ಹ್ಮ್ ಬಾಡ ಮಗನ
ಹಾಂ ಅಣ್ಣ, ಸೂಪರ್ ಹೌದು ಬಿಡ್ದ.
ಅದೊಂದು ಶಾನೆ
ಇಲ್ಲ ಕಟ್ಟಿ ಮೇಲೆ ಕುಂತು ಬಿಡು ಬಾ, ಅದೇ ನಮ್ಮ ಅಡ್ಡ.
ಇಲ್ಲ ಬಾಬಾ, ಚಲೋ ಐತಿ ನಿಮ್ಮ ಅಡ್ಡ ಅಂದ್ರು. ನಾ ಅನ್ನೋದೇನ ನೀ ಮಾಡೋದೇನ ಕಣ್ ಕುಂದ್ರ ಬಾಲೆ. ಏನ್ ಮಾಡುದ್ಲೇ, ಬಂದ್ ಕುಂತೀವಲ್ಲ,
ಏನು ಮಾಡೋಣ?
ಏನ್ ಮಾಡೋಣ ಏನ್ ಮಾಡೋಣ ಅಂತ ಕೇಳ್ತಿಯಲ್ಲೇ.
ಫಸ್ಟ್ನೇ ಫೋನ್ ಬಂದಿರ್ಬೇಕು ನೋಡಿ, ಫೋನ್ ನೋಡಿ ಬಂದಿದ್ದೆ.
ಹಲೋ, ನಂಗೆ ಫೋನ್ ಬಂದಿದೆ, ನಿಂಗೆ ಹೆಂಗ್ ಗೊತ್ತಾತ್ಲಿ?
ಸೌಂಡ್ ಬಂತು ನಂಗೆ, ನೀವು ಮಾತಾಡತ್ತ. ಹ್ಞೂ
ಹಲೋ, ಹಾಂ ಏನ್ಲ ದೋಸ್ತ, ಏನ ನಮ್ಮ ಗಾಡಿಗೆ ಇವ್ರು ಬಂದಾರ, ಬಾಡಿಗೆ ಬಂದೈತೆ, ಬಾಡಿಗೆ ಬಂದೈತೆ ನಮ್ಮ ಗಾಡಿಗೆ ಇವತ್ತು.
ಹಾಂ ಬಾಡಿಗೆ
ನಮ್ಮ ಗಾಡಿಗೆ ಬಾಡಿ ಇಪ್ಪತ್ತು ವರ್ಷದ ಆದ್ಮ್ಯಾಗ ನಮ್ಮ ಬಾಡಿಗೆ ಬಂದೈತೆ ನಮ್ಮ ಗಾಡಿಗೆ. ಏ ನಮ್ಮ ಗಾಡಿಗೆ ಬಾಡಿಗೆ ಬಂದೈತೆ.
ಫುಲ್ ಖುಷಿ ಆತ, ಫುಲ್ ಖುಷಿ. ಏ ಆ ಆತು ದೋಸ್ತ್, ಬನ್ನಿ ಬಂದೆ ಬಂದೆ ಬಂದೆ. ಈಗ ನ- ನಮ್ ಗಾಡಿ ಗಿಡಿ ಬಂದ್ರಿ ಬಾಡಿಗೆ. ಖುಷಿ ಆಗ್ಲಿ ಬಡ ಬಡ.
ಬಾರೋ ಬಾ. ಜಗ ಅಣ್ಣ, ಬಾ ಬಾ. ಏ ಬಾರೋ ಹಂಗ್ಯಾಕ?